ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ರೇಣುಕಾ ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಯಲ್ಲಿ ಇವತ್ತು ರೇಣುಕಾ ಸಕ್ಕರೆ ಕಾರ್ಖಾನೆಯ ಒಂದು ಉಸಾಳೆಯಿಂದ ಯಾವ ರೀತಿ ಆ ಒಂದು ಬೂದಿಯನ್ನು ಹಾರಿಸ್ತಾ ಇದ್ದಾರೆ ಅನ್ನೋದು ತಾವು ಸ್ವಲ್ಪ ಗಮನವಿಟ್ಟು ಈ ಒಂದು ವಿಡಿಯೋದಲ್ಲಿ ನೀವು ತಾವು ನೋಡ್ಬೋದು, ಹಿಂದೆ ಕಾಣಿಸ್ತಾ ಇದೆ. ಇವತ್ತು ಸುಮಾರು ಹತ್ತು ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇವತ್ತು ಸಣ್ಣ ಸಣ್ಣ ಬೆಳೆಗಳನ್ನು ಇವತ್ತು ಸರ್ವನಾಶ ಆಗುವಂಥ ಪರಿಸ್ಥಿತಿಯಲ್ಲಿ ಇವೆ. ಒಂದು ಹತ್ತಿ, ಇನ್ನೊಂದು ಮೆಣಸಿನ ಗಿಡ ಮತ್ತು ತೊಗರಿ, ಇನ್ನಿತರ ಉಳ್ಳಾಗಡ್ಡಿ, ಸಣ್ಣ ಸಣ್ಣ ಬೆಳೆಗಳಿಗೆ ಇವತ್ತು ಈ ಒಂದು ಬೂದಿಯಿಂದ ರೋಗ ಬಂದು ರೋಜ ರೋಗ ರುಜಿನಕ್ಕೆ ತುತ್ತಾಗಿ ಹಾಳಾಗಿ ಹೋಗುವಂಥ ಪರಿಸ್ಥಿತಿಯಲ್ಲಿ ಇವತ್ತು ರೈತರ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವತ್ತು ಕಲಬುರಗಿ ಜಿಲ್ಲೆಯ ವಾಯು ಮಾಲಿನ್ಯ ಇಲಾಖೆಯವರು ಇದನ್ನು ದಯವಿಟ್ಟು ಗಮನಿಸಬೇಕು. ಇದಕ್ಕೆ ಕಡಿವಾಣ ಹಾಕದೆ ಹೋದರೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರೈತರ ಬೆಳೆ ಸರ್ವನಾಶ ಆಗುವ ಪರಿಸ್ಥಿತಿಯಲ್ಲಿವೆ. ಇವತ್ತು ಮೊದಲೇ ಇವತ್ತು ರೈತರ ಬೆಳೆಗಳು ಸ್ವಲ್ಪ ಅಲ್ಪ ಸ್ವಲ್ಪ ಬೆಳೆಗಳಿವೆ, ಚಿಲ್ಲರೆ ಪೀಕು. ಇವತ್ತು ಮಳೆ ಹೆಚ್ಚಾಗಿ ರೋಗ ರುಜಿನಕ್ಕೆ ತುತ್ತಾಗ್ತಾ ಇವೆ. ಆದ ಕಾರಣ ಆದ ಕಾರಣ ನಾವು ದಯವಿಟ್ಟು ಈ ಒಂದು ಸಮಸ್ಯೆಯನ್ನು, ಈ ಒಂದು ಬೂದಿ ಹಾರಿಸೋದನ್ನು ನಿಲ್ಲಿಸದೆ ಹೋದರೆ ಮುಂದೆ ರೈತರ ಬದುಕು ಇವತ್ತು ಬೀದಿ ಪಾಲಾಗುವಂಥ ಪರಿಸ್ಥಿತಿಯಲ್ಲಿದೆ. ಹಾಗಾಗಿ ನಾನು ಇವತ್ತು ಈ ಒಂದು ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ಏನಂತ ಕೇಳಿದ್ರೆ, ಈ ಒಂದು ರೇಣುಕಾ ಫ್ಯಾಕ್ಟ್ರಿ ಉಸಾಳಿಯಲ್ಲಿ ಹಾರಿಸುವಂಥ ಮಳ್ಳಿ ನೀರನ್ನು ಇವತ್ತು ಸುಟ್ಟು ಬೂದಿ ಮಾಡಿ ಹಾರಿಸ್ತಾ ಇದ್ದಾರೆ. ಅದನ್ನು ತಡೆಗಟ್ಟಬೇಕು ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.